ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಈ ವಾರದ ಭವಿಷ್ಯ ತಿಳಿದುಕೊಳ್ಳುವಂತಹ ಮುಂದಿನ ರಾಶಿ ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ತುಲಾ ರಾಶಿಯವರಿಗೆ ನಾವು ಹೇಳೋದಾದರೆ, ಆರೋಗ್ಯದಲ್ಲಿ ಗಣನೀಯವಾದ ಚೇತರಿಕೆ, ಆರ್ಥಿಕವಾಗಿ ಬಲಿಷ್ಠ ಮತ್ತು ದೂರದ ಪ್ರಯಾಣ, ಈ ಒಂದು ಮೂರು ವಿಷಯಗಳು ಈ ಒಂದು ವಾರದಲ್ಲಿ ನಿಮಗೆ ಹೆಚ್ಚಿನ ಲಾಭವನ್ನು ಕೊಡುವಂಥದ್ದಾಗಿರುತ್ತೆ. ಒಂದು ಆರೋಗ್ಯ, ಆರೋಗ್ಯದಲ್ಲಿ ಗಣನೀಯವಾದ ಚೇತರಿಕೆ. ತುಂಬ ಅನಾರೋಗ್ಯದ ಸಮಸ್ಯೆಗಳನ್ನು ನೀವು ಎದುರು ಹಾಕ್ಕೊಂಡಿದ್ರಿ, ಎದುರಿಸ್ತಾ ಇದ್ರಿ ತುಲಾ ರಾಶಿಯವರು. ಕೆಲವೊಂದು ಸ್ವಯಂಕೃತ ಅಪರಾಧ ಏನಾದರೂ ಮುಂಜಾಗ್ರತಾ ಕ್ರಮವಾಗಿ ಗುರು ಹಿರಿಯರು ಹೇಳಿದರೆ ಅದನ್ನು ಇವರು ಚಾಚು ತಪ್ಪದೇ ಪಾಲಿಸ್ತಾ ಇರಲಿಲ್ಲ. ಒಂಥರ ಏನೋ ಇಗ್ನೋರ್ ಮಾಡ್ತಾಯಿದ್ರು. ಅವರೇನಾದರೂ ಬುದ್ಧಿವಾದ ಹೇಳಿದರೆ ನಿಂಗೆ ಗೊತ್ತಾಗಲ್ಲ ಅಂತ ಹೇಳಿದರೆ ಇವರೇ ಗದರಿಸ್ತಾ ಇದ್ದರು. ಇನ್ನು ಈ ಥರ ಅಂದರೆ ಆ ರೀತಿಯ ಕೆಲವು ಅನಾರೋಗ್ಯದ ಸಮಸ್ಯೆಗಳು ಹಾಗೂ ದೀರ್ಘಕಾಲದ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆಗಳು ಹಾಗೂ ಇತ್ತೀಚಿನ ಒಂದು ಹವಾಮಾನ ವೈಪರೀತ್ಯದಿಂದ ಉಂಟಾದ ಆರೋಗ್ಯದ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೆ ಈ ವಾರ ಚೇತರಿಕೆಯ ಸ್ವಭಾವ ಕಂಡುಬರುವಂಥದ್ದಾಗತ್ತೆ. ಅದು ಒಂದಿಷ್ಟು ಆರೋಗ್ಯದ ಕಡೆಗೆ ನೀವು ತುಂಬ ಮುತುವರ್ಜಿ ವಹಿಸಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಮೆಡಿಸನ್ನು ಅಥವಾ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಆಹಾರ ಅಥವಾ ಅದಕ್ಕೆ ಎಕ್ಸಸೈಸು ಎಲ್ಲವನ್ನು ನೀವು ಅಚ್ಚುಕಟ್ಟಾಗಿ ಹೋದ ವಾರ ಮಾಡಿರೋದ್ರಿಂದ ಈ ವಾರ ಸ್ವಲ್ಪ ನಿಮಗೆ ರಿಲ್ಯಾಕ್ಸ್ ಆಗುವಂಥದ್ದಾಗುತ್ತೆ. ಹಾಗೂ ವೈದ್ಯರು ನೀಡಿರುವಂತಹ ಸಲಹೆ ಸೂಚನೆಗಳನ್ನು ನೀವು ಪಾಲನೆ ಮಾಡಿರೋದ್ರಿಂದ ಈ ವಾರ ಸ್ವಲ್ಪ ನಿಮಗೆ ಎಲ್ಲೋ ಚೇತರಿಕೆ ಸ್ವಭಾವ ಕಾಣಿಸುತ್ತೆ ಅನ್ನೋ ಒಂದು ಮಾನಸಿಕತೆಗೆ ನೀವು ಬಂದಿರ್ತೀರ. ಅದಕ್ಕೆ ಎಲ್ಲ ಅದು ಕಾರಣ ಅಲ್ಲ, ನಿಮ್ಮ ಒಂದು ದೈವಿಕ ಶಕ್ತಿ, ನಿಮ್ಮ ಒಂದು ರಾಶಿಗೆ ಅನುಗುಣವಾಗಿ ಈ ಒಂದು ವಾರ ನಿಮಗೆ ಅನೇಕ ರೀತಿಯ ಒಂದಿಷ್ಟು ಲಾಭಗಳನ್ನು ಈ ಒಂದು ಗ್ರಹದಿಂದ, ಅಂದರೆ ಶುಕ್ರ ಗ್ರಹದಿಂದ ನಿಮಗೆ ಈ ಆರೋಗ್ಯದ ಫಲಿತಾಂಶ ಸಿಗ್ತಾ ಇದೆ. ಅಂದರೆ ಶುಕ್ರ ಗ್ರಹ ನಿಮಗೆ ಪೂರ್ಣ ಪ್ರಮಾಣದ ಆರೋಗ್ಯವನ್ನು ನೀಡುವಂಥವನಾಗ್ತಾನೆ. ಸೊ ಎಲ್ಲ ರೀತಿಯಲ್ಲಿ ಮೈಕೈ ನೋವಾಗಿರ್ಬೋದು, ಶೀತದಿಂದ ಕೆಲವೊಂದು ಈ ಥ್ರೋಟ್ ಇನ್ಫೆಕ್ಷನ್ ಅಂತೀರ ಅದು ಆಗಿರ್ಬೋದು, ಹಾಫ್ ಹೆಡ್ಡೇಕು, ಫುಲ್ ಹೆಡ್ಡೇಕು ಹೇಗಾದರೂ ತಿಳ್ಕೊಳ್ಳಿ, ಆರೋಗ್ಯಪೂರ್ಣವಾಗಿ ಹೇಗಿರಬೇಕು ತುಲಾರಾಶಿಯವರು ಈ ವಾರವಾಗಿ ಖಂಡಿತವಾಗಿ ಇರ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಆರೋಗ್ಯವಾಗಿ ನೀವು ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರಿ, ಅನಾರೋಗ್ಯದ ಸಮಸ್ಯೆ ಪದೇ ಪದೇ ನಿಮ್ಮನ್ನು ಕಾಡ್ತಾ ಇತ್ತು ಈ ತುಲಾರಾಶಿಯವರಿಗೆ. ಈ ವಾರ ಅದರಿಂದ ಬಿಡುಗಡೆ ಹೊಂದುವಂಥರಾಗ್ತೀರಿ. ಇನ್ನು ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ ಈ ವಾರ. ಶುಕ್ರನಿಂದ ಅದು ಕೂಡ ನಿಮಗೆ ಸಿಗುವಂಥದ್ದಾಗುತ್ತೆ. ಅಂದರೆ ಆರ್ಥಿಕವಾಗಿ ನಿಮಗೆ ಬರ್ತಕ್ಕಂತಹ ಆದಾಯದ ಮೂಲ ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಕೊಟ್ಟಿರ್ತಕ್ಕಂಥ ಹಣ ಸರಿಯಾದ ಸಮಯಕ್ಕೆ ಬರುವಂಥದ್ದಾಗುತ್ತೆ. ಹಾಗೂ ತುಂಬ ದಿನಗಳ ನಂತರ ಒಂದಿಷ್ಟು ಹಣದ ವ್ಯಯದ ಬಾಬತ್ ಅಂತಿರಲ್ಲ, ಖರ್ಚುಗಳು ಕಡಿಮೆ ಮಾಡ್ತೀರಾ. ಅದು ತುಂಬ ಸಂತೋಷ ಈ ತುಲಾರಾಶಿಯವರಿಗೆ. ಅಂದರೆ ಇಲ್ಲಿ ಒಂದಷ್ಟು ಹಣ ಅಂದರೆ ಎಲ್ಲೋ ಒಂದು ಕಡೆ ಲಾಕ್ ಆಗಿಬಿಟ್ಟಿತ್ತು, ಅದು ತುಂಬ ದಿನಗಳಾಯಿತು, ನೀವು ವಾಪಸ್ ತಗೊಳ್ಳೋಣ ಅಂದರೆ ಸಮಯ ಸಿಗ್ತಾ ಇರಲಿಲ್ಲ, ಅಥವಾ ಹೋದರೆ ಅವರಿಗೆ ಸಮಯ ಸರಿಯಾಗಿ ಆಗದು, ಸರ್ವರ್ ಡೌನು ಅಥವಾ ಮತ್ತೊಂದು ಮಗದೊಂದು ಏನೋ ರೀಸನ್ ಆಗ್ತಾಯಿತ್ತು, ಆದರೆ ಹಣ ಮಾತ್ರ ನಿಮ್ಮ ಕೈಗೆ ತಲುಪ್ತಾ ಇರಲಿಲ್ಲ. ಈಗ ಆ ಒಂದು ಹಣವು ಕೂಡ ನಿಮ್ಮ ಒಂದು ಬುಟ್ಟಿಗೆ ಬಂದು ಬೀಳುವಂಥದ್ದಾಗುತ್ತೆ ತುಲಾರಾಶಿಯವರಿಗೆ ಅನ್ನೋದು. ಇನ್ನು ಅದೇ ರೀತಿಯಾಗಿ ಈ ವಾರ ಮುಂದಿನದ ಒಂದು ಶುಭ ಅಂತ ಹೇಳೋದಾದರೆ ದೂರದ ಪ್ರಯಾಣ. ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಈ 3 ದಿನಗಳಲ್ಲಿ ನಿಮ್ಮದೊಂದು ಪ್ರಯಾಣದ ಸಂಚಾರ ದೂರವಾಗಿರುತ್ತೆ. ಹಾಗೂ ಮಾನಸಿಕವಾಗಿ ನೆಮ್ಮದಿ ದೊರೆಯುವಂತಹ ತಾಣವನ್ನು ನೀವು ಆಯ್ಕೆ ಮಾಡಿಕೊಂಡು 3 ದಿನಗಳ ಕಾಲ ಎಲ್ಲೋ ಒಂದು ಟ್ರಿಪ್ ಹೋಗುವ ರೀತಿಯಲ್ಲಿ ದೇವಾನ ದೇವತೆಗಳ ದರ್ಶನ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ಮದ ಅಥವಾ ಮುದ ನೀಡುವಂತಹ ಒಂದಿಷ್ಟು ತಾಣಗಳಾಗಿರ್ಬೋದು, ಹಾಗೂ ಕುಟುಂಬದ ಸಮೇತವಾಗಿ ಹೋಗುವಂಥ ಅವಕಾಶಗಳು ಕೂಡ ಕೂಡಿ ಬರುವಂಥದ್ದಾಗತ್ತೆ. ಬುಧ, ಗುರು, ಶುಕ್ರ ಈ 3 ದಿನ ಮಾತ್ರ ನೀವು ಪೂರ್ಣ ಪ್ರಮಾಣದ ಯಾತ್ರಾರ್ಥಿಗಳಾಗಿ ಇರುತ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ತುಂಬ ದಿನಗಳ ನಂತರ ಕುಟುಂಬವಾಗಿ ಅಥವಾ ವೈಯಕ್ತಿಕವಾಗಿ ಏನೋ ಮನಸ್ಸಿಗೆ ನೆಮ್ಮದಿ ಸಿಗಲಿ ಅಂಥೇಳಿ ಒಂದಿಷ್ಟು ಯಾತ್ರೆಗಳನ್ನು ಮಾಡ್ತೀರಾ. ಯಾವುದಕ್ಕೆ ಕಾರಣ ಅಂದರೆ ಶುಕ್ರನೇ. ಅಂದರೆ ಈ ವಾರ ನಿಮಗೆ ಶುಕ್ರ ಗ್ರಹ ತುಂಬ ಕೈ ಹಿಡಿಯುವಂಥದ್ದಾಗುತ್ತೆ. ಅದು ಆರೋಗ್ಯದಲ್ಲಿ, ಆರ್ಥಿಕವಾಗಿ ಮತ್ತು ಪ್ರಯಾಣ ಮಾಡುವುದರಲ್ಲೂ ಅಂತಲೂ ನಾವು ಹೇಳಬಹುದು. ಇಲ್ಲಿ ಒಂದು ರೀತಿಯಲ್ಲಿ ಶುಕ್ರನಿಂದ ಅನೇಕ ರೀತಿಯ ಆಕರ್ಷಣೆಗಳು ಕೂಡ ಒಳಗಾಗ್ತೀರಾ. ಇಲ್ಲಿ ಆರೋಗ್ಯದ ಜೊತೆಗೆ ಆರ್ಥಿಕನೂ ಬಲಿಷ್ಠ, ದೂರದ ಪ್ರಯಾಣ, ಈ ಮೂರುಗಳಿಂದ ನಿಮಗೆ ಸ್ವಲ್ಪ ಏನಾಗುತ್ತೆ ಅಂದರೆ ಎಲ್ಲೂ ನಿಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರುವಂಗೆ ಒಂದಿಷ್ಟು ವಿಷಯಗಳನ್ನು ತಂದೊಡ್ಡುತ್ತಾನೆ, ಶುಭ ವಾರ್ತೆಗಳನ್ನು ತಲುಪಿಸ್ತಾನೆ ಮತ್ತು ನೀವು ಮಾಡಿರುವಂತಹ ಕಾರ್ಯಗಳಿಗೆ ಒಂದಿಷ್ಟು ಮನ್ನಣೆಯನ್ನು ಸಿಗುವಂತೆ ಮಾಡ್ತಾನೆ ಈ ಶುಕ್ರ ಅಂತಲೇ ಹೇಳ್ಬೋದು. ಹಾಗೂ ನಿಂತು ಹೋಗಿರುವಂತಹ ಕೆಲಸ ಕಾರ್ಯಗಳನ್ನು ಈ ವಾರ ಅಂದರೆ ನಾಳೆಯಿಂದ ನೀವು ಪ್ರಾರಂಭ ಮಾಡ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಈ ಒಂದು ವಾರ ನಿಮಗೆ ಹೆಚ್ಚು ಕಡಿಮೆ ಕಾರ್ಯ ಚಟುವಟಿಕೆಗಳಿಂದ ಕೂಡಿರತಕ್ಕಂಥದ್ದಾಗಿರುತ್ತೆ. ಇಲ್ಲಿ ಬುಧ, ಮಂಗಳ, ಇದೆ ಬುಧ, ಗುರು, ಶುಕ್ರ ನೀವು ಪ್ರಯಾಣದಲ್ಲಿ ಇರ್ತೀರ, ಅದು ಬಿಸಿ. ಹಾಗೂ ಸೋಮ ಮಂಗಳ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಬಿಸಿ. ಇನ್ನು ಊರಿನಿಂದ ಬಂದ ನಂತರ ಶನಿ ಭಾನುವಾರ ಕೂಡ ಅಷ್ಟೇ. ಈ 3 ದಿನಗಳ ಸಂಚಾರ ಹೋಗಿರ್ತೀರ, ಕೆಲಸ ಪೆಂಡಿಂಗ್ ಇರುತ್ತೆ. ಸೊ ಆ ಒಂದೆಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡುವಂಥ ಕೆಲಸವೂ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಶುಕ್ರ ನಿಮಗೆ ಈ ವಾರ ಒಂದಿಷ್ಟು ಬಿಸಿ ಶೆಡ್ಯೂಲನ್ನು ಕೊಟ್ಟಿರ್ತಾನೆ. ಸೊ ಎಲ್ಲರಿಗೂ ಅನುಕೂಲವಾಗಿರುತ್ತೆ ಈ ಶುಕ್ರ ಗ್ರಹದಿಂದ ತುಲಾರಾಶಿಯವರಿಗೆ. ಬಹಳ ದಿನಗಳ ನಂತರ ತುಲಾರಾಶಿಯವರು ತುಂಬ ಆ್ಯಕ್ಟಿವ್ ಆಗಿ ಈ ವಾರ ಕಾಣುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಈ ಒಂದು ವಿಷಯದಲ್ಲಿ ತುಂಬ ನೀವು ಧನ್ಯವಾದಗಳಂತ ತಿಳಿಸ್ಬೇಕಾಗಿದ್ದರೆ ಅದು ಶುಕ್ರ ಗ್ರಹಕ್ಕೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ನೀವು ಶುಕ್ರವಾರ ದಿನ, ಯಾಕೆಂದರೆ ಶುಕ್ರ ಗ್ರಹ ನಿಮಗೆ ಅನುಕೂಲ ಮಾಡ್ತಾ ಇರೋದ್ರಿಂದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಅಂದರೆ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿಯ ಕೃಪೆ ಸದಾ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೀವು ಈ ಸಮಯದಲ್ಲಿ, ಈ ಒಂದು ಸಮಯದಲ್ಲಿ ಅಂದರೆ ನಿಮಗೆ ಈ ಶುಕ್ರ ಗ್ರಹನ ಒಂದು ಅನುಕೂಲತೆ ಸಿಗ್ತಾ ಇರೋದ್ರಿಂದ ನೀವು ಈ ಸಮಯದಲ್ಲಿ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ ಲಕ್ಷ್ಮೀ ಪೂಜೆ ಜೊತೆಗೆ. ಇದರಿಂದ ಅನೇಕ ಲಕ್ಷ್ಮಿಯ ಭಾಗ್ಯಗಳು ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಹತ್ತಿರದಲ್ಲಿರ್ತಕ್ಕಂತಹ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ. ಒಟ್ಟಿನಲ್ಲಿ ಈ ವಾರ ಲಕ್ಷ್ಮೀ ದೇವಿಯ ಒಂದು ಆರಾಧನೆ ಹಾಗೂ ಪೂಜೆ ಪುನಸ್ಕಾರಗಳು, ಸ್ತೋತ್ರಾದಿಗಳು ಪಠಣೆ ಮಾಡಿದ್ದೇ ಆದಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಆರ್ಥಿಕ ಸಹಾಯ, ಆರೋಗ್ಯ ಮತ್ತು ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಸುಲಲಿತವಾಗಿ ಮುಂದುವರಿಯುತ್ತವೆ ಅಂತಲೇ ಹೇಳ್ಬೋದು, ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಮೆಚ್ಚುಗೆ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಲೈಕ್ ಆದರೆ ಶೇರ್ ಮಾಡಿ ಹಾಗೂ ನಮ್ಮ SSV YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.